ಪ್ರಥಮ ಪಿಯುಸಿಯ ಅರ್ಥಶಾಸ್ತ್ರದ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಭಾರತದ ಆರ್ಥಿಕ ಅಭಿವೃದ್ಧಿ ಈ ಪುಸ್ತಕದಲ್ಲಿ ಬರುವಂಥ ಎರಡನೇ ಅಧ್ಯಾಯವಾದ ಭಾರತದ ಆರ್ಥಿಕತೆ ಹತ್ತೊಂಬತ್ತು ನೂರ ಐವತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತು ಈ ಅಧ್ಯಾಯದಲ್ಲಿ ಬರುವಂಥ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಬಹು ಆಯ್ಕೆಯ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ಇವುಗಳಲ್ಲಿ ಯಾವುದು ಪಂಚವಾರ್ಷಿಕ ಯೋಜನೆಗಳ ಗುರಿ ಆಗಿರುವುದಿಲ್ಲ? ಆಯ್ಕೆ ಎ ಬೆಳವಣಿಗೆ, ಬಿ ಆಧುನೀಕರಣ, ಸಿ ಸ್ವಸಾಮರ್ಥ್ಯ, ಡಿ ಸ್ವಾವಲಂಬನೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ವಸಾಮರ್ಥ್ಯ. ಸ್ವಸಾಮರ್ಥ್ಯ ಇದು ಪಂಚವಾರ್ಷಿಕ ಯೋಜನೆಗಳ ಗುರಿ ಅಲ್ಲ. ಬೆಳವಣಿಗೆ, ಆಧುನೀಕರಣ, ಸ್ವಾವಲಂಬನೆ ಮತ್ತು ಸಮಾನತೆ ಇವು ಪಂಚವಾರ್ಷಿಕ ಯೋಜನೆಗಳ ಗುರಿಗಳು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಸಿ ಸ್ವಸಾಮರ್ಥ್ಯ. ಎರಡನೆಯ ಪ್ರಶ್ನೆ, ಹಸಿರು ಕ್ರಾಂತಿಯ ಮೊದಲ ಹಂತ ಸಾಧನೆಯ ಸಾಧನೆಯು ಸಾಧ್ಯವಾದದ್ದು? ಆಯ್ಕೆ ಎ ಹತ್ತೊಂಬತ್ತು ನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರ ಮಧ್ಯದ ದಶಕ, ಬಿ ಹತ್ತೊಂಬತ್ತು ನೂರ ಐವತ್ತರಿಂದ ಹತ್ತೊಂಬತ್ತು ನೂರ ಅರವತ್ತರ ದಶಕ, ಸಿ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತರ ಮಧ್ಯದ ದಶಕ, ಡಿ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತರ ದಶಕ. ಸರಿಯಾದಂಥ ಉತ್ತರ ಆಯ್ಕೆ ಎ ಹತ್ತೊಂಬತ್ತು ನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರ ಮಧ್ಯದ ದಶಕ. ಇದು ಹಸಿರು ಕ್ರಾಂತಿಯ ಮೊದಲನೆಯ ಹಂತ. ಎರಡನೆಯ ಹಂತ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತರ ಮಧ್ಯದ ದಶಕ ಇದೆಯಲ್ಲ, ಇದಕ್ಕೆ ನಾವು ಎರಡನೆಯ ಹಂತ ಅಂತ ಕರಿತೇವೆ. ನಂತರ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಈ ಅಧ್ಯಾಯದಲ್ಲಿ ಬರುವಂಥ ಬಿಟ್ಟ ಸ್ಥಳಗಳು ಒಂದು ಅಂಕದ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ಯೋಜನಾ ಆಯೋಗದ ಅಧ್ಯಕ್ಷರು ಡ್ಯಾಶ್. ಉತ್ತರ ಪ್ರಧಾನಮಂತ್ರಿ. ಯೋಜನಾ ಆಯೋಗದ ಅಧ್ಯಕ್ಷರು ಪ್ರಧಾನಮಂತ್ರಿಗಳಾಗಿರುತ್ತಾರೆ. ಈ ಒಂದು ಯೋಜನಾ ಆಯೋಗವು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸ್ಥಾಪನೆಯಾಗುತ್ತೆ. ಈ ಒಂದು ಯೋಜನಾ ಆಯೋಗದ ಅಧ್ಯಕ್ಷರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಈ ಒಂದು ಯೋಜನಾ ಆಯೋಗದ ಅಧ್ಯಕ್ಷರಾಗಿರುತ್ತಾರೆ. ಪ್ರಶ್ನೆ ಎರಡು, ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಬೃಹತ್ ಕೈಗಾರಿಕೆಗಳಿಗಿಂತ ಹೆಚ್ಚಾಗಿ ಡ್ಯಾಶ್ ಅನ್ನು ಬಳಸುತ್ತವೆ.
ಸರಿಯಾದ ಉತ್ತರ ಶ್ರಮವನ್ನು. ಅಂದರೆ ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಬೃಹತ್ ಕೈಗಾರಿಕೆಗಳಿಗಿಂತ, ಅಂದರೆ ದೊಡ್ಡ ಪ್ರಮಾಣದ ಕೈಗಾರಿಕೆಗಳಿಗಿಂತ ಅತಿ ಹೆಚ್ಚು ಶ್ರಮವನ್ನು ಬಳಕೆ ಮಾಡಿಕೊಂಡು ಉತ್ಪಾದನೆಯನ್ನು ಮಾಡ್ತವೆ. ದೊಡ್ಡ ಪ್ರಮಾಣದ ಕೈಗಾರಿಕೆಗಳು, ಬೃಹತ್ ಕೈಗಾರಿಕೆಗಳು ಏನು ಮಾಡ್ತವೆ? ಶ್ರಮಕ್ಕಿಂತನೂ ಯಂತ್ರೋಪಕರಣಗಳನ್ನು ಅತಿ ಹೆಚ್ಚು ಬಳಕೆ ಮಾಡಿಕೊಂಡು ಅವು ಉತ್ಪಾದನೆಯನ್ನು ಮಾಡ್ತವೆ. ಹಾಗಾಗಿ ಈ ಒಂದು ಎರಡನೆಯ ಬಿಟ್ಟ ಸ್ಥಳಕ್ಕೆ ಸರಿಯಾದಂಥ ಉತ್ತರ ಶ್ರಮವನ್ನು. ಮೂರನೆಯ ಪ್ರಶ್ನೆ, ಪ್ರಾದೇಶಿಕ ಸಮಾನತೆಯು ಡ್ಯಾಶ್ನ ಮುಖ್ಯ ಉದ್ದೇಶವಾಗಿತ್ತು. ಸರಿಯಾದಂಥ ಉತ್ತರ ಹತ್ತೊಂಬತ್ತು ನೂರ ಐವತ್ತಾರರ ಕೈಗಾರಿಕಾ ನೀತಿಯ ಮುಖ್ಯ ಉದ್ದೇಶವಾಗಿತ್ತು. ಅಂದರೆ ಪ್ರಾದೇಶಿಕ ಹತ್ತೊಂಬತ್ತು ನೂರ ಐವತ್ತಾರರ ಕೈಗಾರಿಕಾ ನೀತಿಯ ಒಂದು ಪ್ರಮುಖ ಉದ್ದೇಶ ಏನಂದರೆ ಪ್ರಾದೇಶಿಕ ಅಸಮಾನತೆಯನ್ನು ನಿವಾರಿಸಿ ಸಮಾನತೆಯನ್ನು ತರುವುದು ಈ ಒಂದು ಕೈಗಾರಿಕೆಯ ಒಂದು ಪ್ರಮುಖ ಉದ್ದೇಶ. ನಂತರ ಹೊಂದಿಸಿ ಬರೆಯಿರಿ. ಎ ಭಾಗದಲ್ಲಿರುವ ಇರುವಂಥವುಗಳಿಗೆ ಸರಿ ಹೊಂದುವಂಥ ಬಿ ಭಾಗದಲ್ಲಿರುವ ಆಯ್ಕೆಯನ್ನು ನಾವು ಹೊಂದಿಸಿ ಬರಿಬೇಕು. ಎ ಭಾಗದಲ್ಲಿ ಮೊದಲನೆಯ ಮೊದಲನೆಯದಾಗಿ ಪ್ರಧಾನಮಂತ್ರಿ, ಇದಕ್ಕೆ ಸರಿ ಹೊಂದುವಂಥ ಉತ್ತರ ಯೋಜನಾ ಆಯೋಗದ ಅಧ್ಯಕ್ಷರು. ಎರಡನೆಯದಾಗಿ ಕೋಟಾ, ಇದಕ್ಕೆ ಸರಿ ಹೊಂದುವಂಥ ಬಿ ಭಾಗದ ಸರಿಯಾದ ಉತ್ತರ ಆಯ್ಕೆ ಸಿ ಸರಕುಗಳನ್ನು ಆಮದು ಮಾಡಿಕೊಳ್ಳುವ ಪ್ರಮಾಣ. ಮೂರನೆಯದು ಭೂ ಸುಧಾರಣೆ, ಇದಕ್ಕೆ ಸರಿಯಾದಂಥ ಉತ್ತರ ಇ ಉತ್ಪಾದಕತೆ ಹೆಚ್ಚಿಸಲು ಕೃಷಿ ಭೂಮಿಯನ್ನು ಅಭಿವೃದ್ಧಿಪಡಿಸುವುದು. ನಂತರ ನಾಲ್ಕನೆಯದು ಎಚ್ why we ಬೀಜಗಳು, ಇದಕ್ಕೆ ಸರಿಯಾದಂಥ ಉತ್ತರ ಎ ಅಧಿಕ ಪ್ರಮಾಣದ ಉತ್ಪನ್ನ ನೀಡುವ ಬೀಜಗಳು. ಎ ಭಾಗದಲ್ಲಿ ಐದನೆಯದು ಸಹಾಯಧನ, ಇದಕ್ಕೆ ಸರಿ ಹೊಂದುವಂಥ ಉತ್ತರ ಡಿ ಉತ್ಪಾದನಾ ಚಟುವಟಿಕೆಗಳಿಗಾಗಿ ಸರ್ಕಾರ ನೀಡುವ ಹಣಕಾಸಿನ ಸಹಾಯ. ನಂತರ ಒಂದು ಅಂಕದ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಒಂದು ಅಂಕದ ಪ್ರಶ್ನೆಗಳು. ಮೊದಲನೇದಾಗಿ ಯೋಜನೆಯನ್ನು ವ್ಯಾಖ್ಯಾನಿಸಿ. ಉತ್ತರ, ಸರಕಾರವು ಹಾಕಿಕೊಂಡ ಧ್ಯೇಯೋದ್ದೇಶಗಳನ್ನು ಈಡೇರಿಸಲು ಬಳಸುವ ಆರ್ಥಿಕ ತಂತ್ರವನ್ನು ಯೋಜನೆ ಎಂದು ಕರೆಯುತ್ತಾರೆ. ಅಂದರೆ ಸರ್ಕಾರ ತಾನು ಹಾಕಿಕೊಂಡಿರುವಂಥ ಉದ್ದೇಶಗಳನ್ನು, ಧ್ಯೇಯೋದ್ದೇಶಗಳನ್ನು ಈಡೇರಿಸುವ ಸಲುವಾಗಿ ಅದು ಆ ಒಂದು ಸರ್ಕಾರ ಬಳಸುವಂಥ ಒಂದು ಆರ್ಥಿಕ ತಂತ್ರಗಳನ್ನು ನಾವು ಯೋಜನೆಗಳು ಅಂತ ಕರೆಯೋದು. ಎರಡನೆಯ ಪ್ರಶ್ನೆ, ಭೂ ಸುಧಾರಣೆ ಎಂಬುದನ್ನು ಏನೆಂದು ಅರ್ಥೈಸುವಿರಿ?
ಉತ್ತರ, ಉತ್ಪಾದಕತೆಯನ್ನು ಹೆಚ್ಚಿಸಲು ಕೃಷಿ ಭೂಮಿಯನ್ನು ಅಭಿವೃದ್ಧಿಪಡಿಸುವುದನ್ನು ಭೂ ಸುಧಾರಣೆ ಎಂದು ಕರೆಯುತ್ತಾರೆ. ಅಂದರೆ ದೇಶದಲ್ಲಿ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸುವ ಸಲುವಾಗಿ ಕೃಷಿ ಭೂಮಿಯನ್ನು ಅಭಿವೃದ್ಧಿಪಡಿಸುವುದನ್ನು ನಾವು ಭೂ ಸುಧಾರಣೆ ಅಂತ ಕರೆಯುತ್ತೇವೆ. ಮೂರನೆಯ ಪ್ರಶ್ನೆ, ಮಾರುಕಟ್ಟೆ ಮೀಗುತೆ ಎಂದರೇನು? ಉತ್ತರ, ರೈತರಿಂದ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲ್ಪಟ್ಟ ಕೃಷಿ ಉತ್ಪನ್ನದ ಭಾಗವನ್ನು ಮಾರುಕಟ್ಟೆ ಮೀಗುತೆ ಎಂದು ಕರೆಯುತ್ತಾರೆ. ರೈತರಿಂದ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲ್ಪಟ್ಟ ಕೃಷಿ ಉತ್ಪನ್ನದ ಭಾಗವನ್ನು ಮಾರುಕಟ್ಟೆ ಮೀಗುತೆ ಎಂದು ಕರೆಯುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಭೂ ಹಿಡುವಳಿಯ ಗರಿಷ್ಠ ಮಿತಿ ಎಂದರೇನು? ಉತ್ತರ, ಸಾಗುವಳಿದಾರರು ಹೊಂದುವ ಭೂಮಿಯ ಮೇಲೆ ಒಂದು ಪರಮಾವಧಿ ಮಿತಿಯನ್ನು ಹೇರುವ ಕ್ರಮವನ್ನು ಭೂ ಹಿಡುವಳಿಯ ಗರಿಷ್ಠ ಮಿತಿ ಎಂದು ಕರೆಯುತ್ತಾರೆ. ಅಂದರೆ ಸಾಗುವಳಿದಾರರು ಹೊಂದುವ ಭೂಮಿಯ ಮೇಲೆ ಒಂದು ಪರಮಾವಧಿ ಮಿತಿಯನ್ನು ಹೇರುವ ಕ್ರಮವನ್ನು ಭೂ ಹಿಡುವಳಿಯ ಗರಿಷ್ಠ ಮಿತಿ ಎಂದು ಕರೆಯುತ್ತಾರೆ. ಈ ಭೂ ಹಿಡುವಳಿಯ ಗರಿಷ್ಠ ಮಿತಿ ಕಾನೂನು ಏನಿದೆಯಲ್ಲ, ಈ ಒಂದು ಕಾನೂನು ಐದು ಜನ ಸದಸ್ಯರನ್ನೊಳಗೊಂಡ ಒಂದು ಕುಟುಂಬದ ಆಧಾರದ ಮೇಲೆ ಈ ಒಂದು ಭೂ ಹಿಡುವಳಿಯ ಗರಿಷ್ಠ ಮಿತಿ ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ. ಈ ಒಂದು ಕಾಯ್ದೆಯ ಪ್ರಕಾರ ಒಂದು ಕುಟುಂಬ ಎಷ್ಟು ಜಮೀನನ್ನು ಹೊಂದಬೇಕು ಅಂದರೆ, ನೀರಾವರಿ ಭೂಮಿ ಇದ್ದರೆ ಹತ್ತರಿಂದ ಹದಿನೆಂಟು ಎಕರೆಯವರೆಗೆ ಆ ಒಂದು ಕುಟುಂಬ ಭೂಮಿಯನ್ನು ಹೊಂದಬಹುದು. ಅರೆ ನೀರಾವರಿ ಭೂಮಿ ಇದ್ದರೆ ಇಪ್ಪತ್ತೇಳು ಎಕರೆಯವರೆಗೆ ಒಂದು ಕುಟುಂಬ ಕುಟುಂಬ ಭೂಮಿಯನ್ನು ಹೊಂದಬಹುದು. ಒಣ ಭೂಮಿ ಇದ್ದರೆ ಆ ಒಂದು ಕುಟುಂಬ ಐವತ್ತು ನಾಲ್ಕು ಎಕರೆವರೆಗೆ ಭೂಮಿಯನ್ನು ಹೊಂದುವಂಥ ಅವಕಾಶಗಳಿದ್ದಾವೆ. ನಂತರ ಐದನೆಯ ಪ್ರಶ್ನೆ, ಯಾವುದಾದರೂ ಒಂದು ಸಾರ್ವಜನಿಕ ವಲಯದ ಕೈಗಾರಿಕೆಯನ್ನು ತಿಳಿಸಿ. ಉತ್ತರ, ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ. ನಂತರ ಆರನೆಯ ಪ್ರಶ್ನೆ, ಒಟ್ಟು ದೇಶೀಯ ಉತ್ಪನ್ನದ ಅರ್ಥ ತಿಳಿಸಿ. ಉತ್ತರ, ಒಂದು ರಾಷ್ಟ್ರವು ದೇಶದೊಳಗಡೆ ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಒಟ್ಟು ಮಾರುಕಟ್ಟೆ ಮೌಲ್ಯವನ್ನು ಒಟ್ಟು ದೇಶೀಯ ಉತ್ಪನ್ನ ಎಂದು ಕರೆಯುತ್ತಾರೆ. ಅಂದರೆ ಒಂದು ರಾಷ್ಟ್ರ, ಒಂದು ದೇಶ ತನ್ನ ದೇಶದ ಒಳಗಡೆ ಉತ್ಪಾದಿಸಿದಂತಹ ಸರಕು ಮತ್ತು ಸೇವೆಗಳ ಒಟ್ಟು ಮಾರುಕಟ್ಟೆಯ ಮೌಲ್ಯವನ್ನು ನಾವು ಒಟ್ಟು ದೇಶೀಯ ಉತ್ಪನ್ನ ಎಂದು ಕರೆಯುತ್ತೇವೆ.
ನಂತರ ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ, ಅಂದರೆ ಎರಡು ಅಂಕದ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಯ ಗುರಿಗಳಾವುವು? ಉತ್ತರ, ಬೆಳವಣಿಗೆ, ಆಧುನೀಕರಣ, ಸ್ವಾವಲಂಬನೆ, ಸಮಾನತೆ. ಇವುಗಳು ಪಂಚವಾರ್ಷಿಕ ಯೋಜನೆಯ ಗುರಿಗಳು. ಪ್ರಶ್ನೆ ಎರಡು, ಸಣ್ಣ ಪ್ರಮಾಣದ ಕೈಗಾರಿಕೆಗಳ ಎರಡು ಪ್ರಯೋಜನಗಳನ್ನು ತಿಳಿಸಿ. ಉತ್ತರ, ಸಣ್ಣ ಪ್ರಮಾಣದ ಕೈಗಾರಿಕೆಗಳ ಪ್ರಯೋಜನಗಳು: ಮೊದಲನೇದಾಗಿ ಕಡಿಮೆ ಅಬಕಾರಿ ಸುಂಕ, ಎರಡನೆಯದು ಕಡಿಮೆ ಬಡ್ಡಿ ದರದ ಬ್ಯಾಂಕ್ ಸಾಲ. ನಂತರ ಪ್ರಶ್ನೆ ಮೂರು, ಕೈಗಾರಿಕಾ ವಲಯವನ್ನು ಸುಧಾರಿಸಲು ಸರ್ಕಾರವು ಏಕೆ ಮಹತ್ವದ ಪಾತ್ರ ವಹಿಸಿತು? ಉತ್ತರ, ಸ್ವಾತಂತ್ರ್ಯ ಬಂದ ಸಮಯದಲ್ಲಿ ನಮ್ಮ ಆರ್ಥಿಕತೆಯ ಅಭಿವೃದ್ಧಿಗೆ ಬೇಕಾಗುವಷ್ಟು ಬಂಡವಾಳವನ್ನು ಭಾರತೀಯ ಕೈಗಾರಿಕೋದ್ಯಮಿಗಳು ಹೊಂದಿರಲಿಲ್ಲ. ಒಂದು ಪಕ್ಷ ಬಂಡವಾಳ ಇದ್ದಾಗ್ಯೂ ಕೂಡ ಬೃಹತ್ ಯೋಜನೆಗಳನ್ನು ಕೈಗೊಳ್ಳಲು ಕೈಗಾರಿಕೋದ್ಯಮಿಗಳಿಗೆ ಪ್ರೋತ್ಸಾಹ ನೀಡುವಷ್ಟು ವಿಸ್ತೃತ ಮಾರುಕಟ್ಟೆಗಳಿರಲಿಲ್ಲ. ಈ ಒಂದು ಕಾರಣದಿಂದಾಗಿ ಸರ್ಕಾರವು ಕೈಗಾರಿಕಾ ವಲಯವನ್ನು ಪ್ರೋತ್ಸಾಹಿಸಲು ಮಹತ್ವದ ಪಾತ್ರವನ್ನು ವಹಿಸಬೇಕಾಯಿತು. ಅಂದರೆ ಸ್ವಾತಂತ್ರ್ಯ ಬಂದಂಥ ಸಮಯದಲ್ಲಿ ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿಗೆ ಬೇಕಾಗುವಷ್ಟು ಬಂಡವಾಳ ನಮ್ಮ ಭಾರತೀಯ ಕೈಗಾರಿಕಾ ಉದ್ಯಮಗಳು ಹೊಂದಿರಲಿಲ್ಲ. ಒಂದು ಪಕ್ಷ ಕೆಲವು ಉದ್ಯಮಗಳಲ್ಲಿ ಬಂಡವಾಳ ಇದ್ರೂ ಸಹಿತ ಆ ಇದ್ರೂ ಸಹಿತ ಆ ಒಂದು ಬೃಹತ್ ಯೋಜನೆಗಳನ್ನು ಕೈಗೊಳ್ಳೋದಕ್ಕೆ ಆ ಒಂದು ಕೈಗಾರಿಕಾ ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡುವಂಥ ಪ್ರೋತ್ಸಾಹವನ್ನು ನೀಡುವುದಕ್ಕೆ ವಿಸ್ತೃತವಾದಂಥ ದೊಡ್ಡ ಮಾರುಕಟ್ಟೆಗಳಾಗಲಿ ನಮ್ಮ ದೇಶದಲ್ಲಿ ಇರಲಿಲ್ಲ. ಈ ಒಂದು ಕಾರಣದಿಂದಾಗಿ ಸರ್ಕಾರ ಕೈಗಾರಿಕಾ ವಲಯವನ್ನು ಪ್ರೋತ್ಸಾಹಿಸಲು ಮಹತ್ವದ ಪಾತ್ರವನ್ನು ವಹಿಸಬೇಕಾಗಿ ಬರುತ್ತೆ. ನಂತರ ನಾಲ್ಕನೆಯ ಪ್ರಶ್ನೆ, ಸುಂಕ ಮತ್ತು ಕೋಟಾಗಳ ಅರ್ಥಗಳನ್ನು ತಿಳಿಸಿ. ಉತ್ತರ, ಸುಂಕ ಆಮದು ಸರಕುಗಳ ಮೇಲೆ ವಿಧಿಸುವ ತೆರಿಗೆಗೆ ಸುಂಕ ಎನ್ನುವರು. ಅಂದರೆ ಇತರ ದೇಶಗಳಿಂದ ಆಮದಾಗುವಂಥ ಸರಕಿನ ಮೇಲೆ ವಿಧಿಸುವಂಥ ತೆರಿಗೆಗೆ ನಾವು ಸುಂಕ ಎಂದು ಕರೆಯುತ್ತೇವೆ. ಕೋಟ ಆಮದಾಗುವ ವಸ್ತುಗಳ ಪ್ರಮಾಣವನ್ನು ನಿಗದಿಪಡಿಸುವುದನ್ನು ಕೋಟಾ ಎನ್ನುವರು. ಅಂದರೆ ಇತರ ದೇಶಗಳಿಂದ ಆಮದಾಗುವಂಥ ಸರಕುಗಳ ಮೇಲೆ ಒಂದು ಸರಕುಗಳ ಪ್ರಮಾಣವನ್ನು ನಿಗದಿಪಡಿಸುವುದಕ್ಕೆ ನಾವು ಕೋಟಾ ಎಂದು ಕರೆಯುತ್ತೇವೆ. ಅಂದರೆ ಒಂದು ವರ್ಷದಲ್ಲಿ ಇಂಥ ಒಂದು ಸರಕನ್ನು ಇಂಥ ರಾಷ್ಟ್ರದಿಂದ ಇಷ್ಟೇ ಪ್ರಮಾಣದ ಸರಕುಗಳನ್ನು ತರಿಸಿಕೊಳ್ಳಬೇಕು, ಆಮದು ಮಾಡಿಕೊಳ್ಳಬೇಕು, ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಸರಕುಗಳನ್ನು ಆಮದು ಮಾಡಿ ಮಾಡಿಕೊಳ್ಳಬಾರ್ದು ಅಂತೇಳಿ ಆಮದಾಗುವಂಥ ಸರಕು ಸರಕಿನ ಅಥವಾ ವಸ್ತುಗಳ ಪ್ರಮಾಣವನ್ನು ನಿಗದಿಪಡಿಸುವುದಕ್ಕೆ ನಾವು ಕೋಟಾ ಎಂದು ಕರೆಯುತ್ತೇವೆ. ಇಷ್ಟು ಎರಡನೇ ಅಧ್ಯಾಯದಲ್ಲಿ ಬರುವಂಥ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಜೊತೆಗೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಅಡ್ವಾನ್ಸ್ ನೋಟಿಫಿಕೇಷನ್ ಬರುತ್ತೆ. ನಂತರ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.